ನಮಸ್ಕಾರ. ಕನ್ನಡ ಕವಿಗುಚ್ಛ ಬಳಗಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ನನ್ನ ಒಂದು ಕವನ. ವಿಷಯ ಕೃಷ್ಣಲೀಲೆ. ಬಾಲಕೃಷ್ಣನು ಮುನಿದ ಯಶೋದೆಗೆ ಎತ್ತಿಕೊಳ್ಳಲು ಹೇಳಿ ರಮಿಸುತ್ತಾನೆ. ಶೀರ್ಷಿಕೆ ಎತ್ತಿಕೊಳ್ಳೆ ಅಮ್ಮ. ಸ್ವರಚಿತ ಕವನ. ಎತ್ತಿಕೊಳ್ಳೆ ಅಮ್ಮ ಎತ್ತಿಕೊಳ್ಳೆ, ನಿನ್ನ ಮುದ್ದು ಕಂದ ನಾನು ಸಣ್ಣವನಲ್ಲೇ, ನಿನ್ನ ಮುದ್ದು ಕಂದ ನಾನು ಸಣ್ಣವನಲ್ಲೇ, ಅಮ್ಮ ಎತ್ತಿಕೊಳ್ಳೆ. ಚಂಡ ನಾಡಲು ಪೋಗಿ ಮಡುವ ಧುಮುಕಿದೆನಲ್ಲೇ, ಚಂಡ ನಾಡಲು ಪೋಡಿ ಮದುವ ಧುಮುಕಿದೆನಲ್ಲೇ, ಪುಂಡ ಕಾಳಿಯ ಹೆಡೆ ಮೇಲಾಡಿ ಪಾದ ನೊಂದಾವಲ್ಲೆ, ಪುಂಡ ಕಾಳಿಯ ಹೆಡೆ ಮೇಲಾಡಿ ಪಾದ ನೊಂದಾವಲ್ಲೆ, ಅಮ್ಮ ಎತ್ತಿಕೊಳ್ಳೆ ಅಮ್ಮ ಎತ್ತಿಕೊಳ್ಳೆ. ಗಿರಿಯ ಹೊತ್ತು ನನ್ನ ಬೆರಳು ಉಳುಕಿತಲ್ಲೇ, ಗಿರಿಯ ಹೊತ್ತು ನನ್ನ ಬೆರಳು ಉಳುಕಿತಲ್ಲೇ, ಮರುಕ ತೋರಿ ಮುತ್ತ ನಿತ್ತು ತಿಂಡಿ ಕೋಡೆ, ಮರುಕ ತೋರಿ ಮುತ್ತ ನಿತ್ತು ತಿಂಡಿ ಕೋಡೆ, ಅಮ್ಮ ಎತ್ತಿಕೊಳ್ಳೆ ಅಮ್ಮ ಎತ್ತಿಕೊಳ್ಳೆ. ತುರುವು ಕಾಯಲು ತಿರುಗಿ ತಿರುಗಿ ದಣಿದೆನಲ್ಲೇ, ತುರುವು ಕಾಯಲು ತಿರುಗಿ ತಿರುಗಿ ದಣಿದೆನಲ್ಲೇ, ತೆರಳನೆಂದು ಮುಂದಕ್ಕೆನ್ನ ಕರೆದು ಅಪ್ಪಿಕೊಳ್ಳೆ, ತರಳನೆಂದು ಮುಂದಕ್ಕೆನ್ನ ಕರೆದು ಅಪ್ಪಿಕೊಳ್ಳೆ, ಅಮ್ಮ ಎತ್ತಿಕೊಳ್ಳೆ ಅಮ್ಮ ಎತ್ತಿಕೊಳ್ಳೆ. ಚಿಣ್ಣರ ಕೂಡ ಮೊಸರು ಬೆಣ್ಣೆ ಕದಿಯುವುದಿಲ್ಲೇ, ಚಿಣ್ಣರ ಕೂಡ ಮೊಸರು ಬೆಣ್ಣೆ ಕದಿಯುವುದಿಲ್ಲೇ, ಮುದ್ದು ಮಣ್ಣ ಮೆದ್ದು ಬಾಯಲ್ಲಿ ನಿನ್ನ ತೋರುವುದಿಲ್ಲೇ, ಮಣ್ಣ ಮೆದ್ದು ಬಾಯಲ್ಲಿ ನಿನ್ನ ತೋರುವುದಿಲ್ಲೇ, ಅಮ್ಮ ಎತ್ತಿಕೊಳ್ಳೆ. ಕಂಡ ಕಂಡ ಗೋಪಿಯರ ಹಿಂದೆ ತಿರುಗುವುದಿಲ್ಲೇ ಅಮ್ಮ, ಕಂಡ ಕಂಡ ಗೋಪಿಯರ ಹಿಂದೆ ತಿರುಗುವುದಿಲ್ಲೇ, ಮಂಡುತನವ ಮಾಡಿ ನಿನ್ನ ಎಂದು ಕಾಡುವುದಿಲ್ಲೇ, ಮೊಂಡುತನವ ಮಾಡಿ ನಿನ್ನ ಎಂದು ಕಾಡುವುದಿಲ್ಲೇ, ಅಮ್ಮ ಎತ್ತಿಕೊಳ್ಳೆ ಅಮ್ಮ ಎತ್ತಿಕೊಳ್ಳೆ. ಸತ್ಯ ಬಲ್ಲೆ ಅಮ್ಮ ನಿನ್ನ ಚಿತ್ತ ತಿಳಿದೇನಲ್ಲೇ, ಸತ್ಯ ಬಲ್ಲೆ ಅಮ್ಮ ನಿನ್ನ ಚಿತ್ತ ತಿಳಿದೇನಲ್ಲೇ, ಹೆತ್ತ ತಾಯಿಯ ಬಿಟ್ಟು ನಿನ್ನ ಹತ್ತಿರ ಬಂದೇನಲ್ಲೇ, ಹೆತ್ತ ತಾಯಿಯ ಬಿಟ್ಟು ನಿನ್ನ ಹತ್ತಿರ ಬಂದೇನಲ್ಲೇ, ಅಮ್ಮ ಎತ್ತಿಕೊಳ್ಳೆ ಅಮ್ಮ ಎತ್ತಿಕೊಳ್ಳೆ. ಅಳುವ ಕಂದನ ಮೊರೆಗೆ ಯಶೋದೆ ಕರಗಿ ಹೋದಳು, ಅಳುವ ಕಂದನ ಮೊರೆಗೆ ಯಶೋದೆ ಕರಗಿ ಹೋದಳು, ಮೊಸರು ಬೆಣ್ಣೆ ಬಾಯಿಗಿಟ್ಟು, ಮೊಸರು ಬೆಣ್ಣೆ ಬಾಯಿಗಿಟ್ಟು ವಸುಧೀಶನ ಅಪ್ಪಿಕೊಂಡಳು, ವಸುಧೀಶನ ಅಪ್ಪಿಕೊಂಡಳು. ಸಂಧ್ಯಾ ದೀಕ್ಷಿತ್, ವಿಜಯನಗರ, ಹುಬ್ಬಳ್ಳಿ. ಅವಕಾಶಕ್ಕಾಗಿ ಧನ್ಯವಾದಗಳು.